ಬಾಬು ಜಗಜೀವನ್ ರಾಮ್ರ ನೂರ ಹದಿನೇಳನೇ ಜನ್ಮ ದಿನಾಚರಣೆ ಆಚರಿಸಿದ ಮಾದಿಗ ದಂಡೋರ ಪದಾಧಿಕಾರಿಗಳು. ಚಿಂತಾಮಣಿ ನಗರದ ಐಡಿಎಸ್ಎಂಟಿ ಕಾಂಪ್ಲೆಕ್ಸ್ನಲ್ಲಿರುವ ಸಂತೋಷ್ ಸ್ಟುಡಿಯೋದಲ್ಲಿ ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರ ನೂರ ಹದಿನೇಳನೇ ಜನ್ಮ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಏಪ್ರಿಲ್ ಸಾವಿರದ ಒಂಬೈನೂರ ಎಂಟರಂದು ಜನಿಸಿದ ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನವನ್ನು ಆಚರಿಸುತ್ತೇವೆ. ಅವರು ಪರಿಶಿಷ್ಟ ಜಾತಿಗಳಂತಹ ತುಳಿತಕ್ಕೊಳಗಾದ ವರ್ಗಗಳ ಹಕ್ಕುಗಳಿಗಾಗಿ ಹೋರಾಡಿದ ಗಮನಾರ್ಹ ಭಾರತೀಯ ಕಾರ್ಯಕರ್ತ ಮತ್ತು ರಾಜಕಾರಣಿ. ಅವರು ಬಿಹಾರದಲ್ಲಿ ಅಸ್ಪೃಶ್ಯರು ಎಂದು ಪರಿಗಣಿಸಲ್ಪಟ್ಟ ಜಾತಿಯಲ್ಲಿ ಜನಿಸಿದರು. ಇದು ಐವತ್ತು ವರ್ಷಗಳ ನಿರಂತರ ಸಂಸದೀಯ ಸೇವೆಯ ದಾಖಲೆಯಾಗಿದೆ. ತುಳಿತಕ್ಕೊಳಗಾದವರ ಅಭ್ಯುದಯಕ್ಕಾಗಿ ಅವಿರತವಾಗಿ ಶ್ರಮಿಸಿದ ಅವರು ದಲಿತ ಐಕಾನ್ ಸ್ಥಾನಕ್ಕೇರಿದ ಅವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಿಧನರಾಗುವವರೆಗೂ ಸಂಸತ್ತಿನಲ್ಲಿ ಸೇವೆ ಸಲ್ಲಿಸಿದರು ಎಂದು ಮಾದಿಗ ದಂಡೋರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಊಲವಾಡಿ ಎ ವಿ ರಾಮಪ್ಪ ವಿವರಿಸಿದರು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ಉಪಾಧ್ಯಕ್ಷ ಪಿ ವಿ ಮಂಜುನಾಥ್, ಪಿಎಂ ನರಸಿಂಹಪ್ಪ, ಗ್ರಾಮ ಪಂಚಾಯತ್ ಸದಸ್ಯ ಆರ್ ಕೆ ನಾರಾಯಣಸ್ವಾಮಿ, ತಾಲೂಕಾಧ್ಯಕ್ಷ ಶ್ರೀನಿವಾಸ್, ಸ್ವಾರಪಲ್ಲಿ ಕೃಷ್ಣಪ್ಪ, ಮೇಸ್ತ್ರಿ ನರಸಿಂಹಪ್ಪ, ಮಡಿಕೇರಿ ನಾರಾಯಣಸ್ವಾಮಿ, ಯಲ್ಲಪ್ಪ, ಕೋನಪ್ಪ, ವೆಂಕಟರೆಡ್ಡಿ, ಸಂತೋಷ್ ಮತ್ತಿತರ ಮುಖಂಡರು ಹಾಜರಿದ್ದರು.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೇಳನೆಯ ಜಯಂತಿಯ ಕಾರ್ಯಕ್ರಮವನ್ನು ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಜನಜಾಗೃತಿ ಹೋರಾಟ ಸಮಿತಿಯಿಂದ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಚಿಂತಾಮಣಿ ತಾಲೂಕು ಶಾಖೆಯ ವತಿಯಿಂದ ಇವತ್ತು ನಮ್ಮ ಏನು ಕಚೇರಿ ಇದೆ, ಸ್ಟುಡಿಯೋ ಮತ್ತು ಕಚೇರಿಯನ್ನು ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಆ ಕಚೇರಿಯ ಮುಖಾಂತರದಲ್ಲಿ ನಮ್ಮ ಕಚೇರಿಯಲ್ಲಿ ಸಾಂಕೇತಿಕವಾಗಿ ಬಾಬು ಜಗಜೀವನ್ ರಾಮರ ನೂರ ಹದಿನೇಳನೇ ಜಯಂತಿಯನ್ನ ಆಚರಣೆಯನ್ನು ಮಾಡಿ ಮತ್ತೆ ಅವರ ಆದರ್ಶಗಳನ್ನು ನಮ್ಮ ಎಲ್ಲ ಸಮಾಜಕ್ಕೂ ಏನು ಅವರು ಹಸಿರು ಕ್ರಾಂತಿಯನ್ನೇ ದೊಡ್ಡ ಒಂದು ಬೃಹತ್ಕಾರದ ನಮಗೆ ನಮ್ಮ ದೇಶಕ್ಕೆ ಏನು ಹಸುವು ಒಂದು ಟೈಮಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ. ಏನು ಗೋಧಿಯನ್ನ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ರಫ್ತು ಮಾಡಿಕೊಂಡು ಬಂದು ಪ್ರತಿ ಬಡ ಬಡವರಿಗೂ ಎಲ್ಲ ದೀನದಲಿತರಿಗೂ ಎಲ್ಲ ರೈತ ರೈತಾಪಿ ಜನರಿಗೂ ಸಹ ಗೋಧಿ ಕೊಡುವ ಮುಖಾಂತರ ಹಸಿರು ಕ್ರಾಂತಿಯನ್ನೇ ಮಾಡಿ ಹಸುವನ್ನು ನೀಗಿಸಿರುವ ಒಂದು ಕೀರ್ತಿ ಅವರಿಗಿದೆ. ಮತ್ತೆ ಅನೇಕ ಒಂದು ಸಚಿವರುಗಳ ಕೆಲಸಗಳನ್ನು ಸಹ ಮಾಡಿದ್ದಾರೆ. ಮತ್ತೆ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡೋದಕ್ಕೂ ದುಂಡು ಮೇಜಿನ ಪರಿಷತ್ತಿನಲ್ಲಿ ಅವರು ಒಬ್ಬ ಸದಸ್ಯರಾಗಿಯೂ ಇದ್ದರು. ಅದಕ್ಕೆ ಅವರ ಒಂದು ನೂರ ಹದಿನೇಳನೇ ಜಯಂತಿಯ ಆದರ್ಶಗಳನ್ನು ನಮ್ಮ ಸಮಾಜ ಮತ್ತೆ ಇತರೆ ಸಮಾಜದವರು ಸಹ ಪಾಲನೆ ಮಾಡಲಿ, ಅವ್ರಿಗೆ ಅವ್ರ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತೆ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಜಯಂತಿಯನ್ನ ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನೂರ ಹದಿನೇಳನೇ ಜಯಂತ್ಯೋತ್ಸವವನ್ನು ಚಿಂತಾಮಣಿ ಮಾದಿಗ ದಂಡೋರ ಮಾದಿಗ ಜನಜಾಗೃತಿ ಸಮಿತಿ ವತಿಯಿಂದ ಸ್ಟುಡಿಯೋ ಒಂದು ಕಚೇರಿ ಮುಖಾಂತರ ಅವರ ಜಯಂತಿಯನ್ನು ಜಯಂತ್ಯೋತ್ಸವವನ್ನು ಆಚರಿಸಲಾಗುತ್ತದೆ ಸಮುದಾಯದವರಿಂದ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.